ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಎಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ಇವತ್ತು ದಂಪತಿಗಳ ಬಗ್ಗೆ ಈ ಅನುಭವ ಸಾರವನ್ನು ಬರೆದಿದ್ದೇನೆ. ಇದೇನಂತೀರಾ? ಸಾಮಾನ್ಯವಾಗಿ ಕೆಲವು ದಂಪತಿಗಳು ಮದುವೆಯಾದ ಕೆಲವೇ ಕೆಲವು ವರ್ಷಗಳು ತುಂಬ ಚೆನ್ನಾಗಿರುತ್ತಾರೆ, ನೀವು ಸಹ ನೋಡಿರ್ಬೋದು. ನಂತರ ಒಬ್ಬರಿಗೊಬ್ಬರು ಸಂಬಂಧವೇ ಇಲ್ಲ ಎನ್ನುವವರ ಹಾಗೆ ಜೀವನ ನಡೆಸ್ತಾ ಇರ್ತಾರೆ. ಹಾಗೆಯೇ ಮದುವೆ ಆಗಿರುವ ತಪ್ಪಿಗೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಜೊತೆಗಿದ್ದು ತಮ್ಮ ತಮ್ಮ ಆಯಸ್ಸನ್ನು ಕಳೆದುಕೊಳ್ಳುತ್ತಾರೆ. ಹಾಗಾದರೆ ಗಂಡ ಹೆಂಡತಿ ಜೀವನದಲ್ಲಿ ಹೇಗಿದ್ದರೆ ಚೆನ್ನಾಗಿರುತ್ತದೆ ಅಂತ ನಿಮ್ಮ ಪ್ರಶ್ನೆ ಆದರೆ ನನ್ನ ಅನುಭವದ ಮಾತನ್ನು ನಾನು ನಿಮಗೆ ಹೇಳ್ತೀನಿ. ಅದೇನೆಂದರೆ, ಮದುವೆಯಾಗಿ ಸಂಸಾರವನ್ನು ಪ್ರಾರಂಭಿಸುವ ದಿನದಿಂದ ಪತಿಯ ಕೈಯಲ್ಲೂ ದುಡ್ಡಿರಲಿ, ಪತ್ನಿಯ ಕೈಯಲ್ಲೂ ದುಡ್ಡಿರಲಿ, ಇಬ್ಬರ ನಡುವೆ ಜೀವನ ಸುಖ ಸಂತೋಷ ಮತ್ತು ನೆಮ್ಮದಿಯಾಗಿ ಬಾಳುತ್ತಾ ಸೊಗಸಾಗಿ ಜೀವನ ನಡೆಸುತ್ತಿರಲಿ. ಪ್ರತಿ ತಿಂಗಳು ಮನೆಯ ಖರ್ಚು ವೆಚ್ಚದಲ್ಲಿ ಲೆಕ್ಕವಿರಲಿ. ಮಕ್ಕಳ ವಿದ್ಯಾಭ್ಯಾಸ ಖರ್ಚು ಆಡಂಬರ ಅಥವಾ ತೋರಿಕೆ ಆಗದಿರಲಿ. ಅದರ ಜೊತೆಗೆ ಪ್ರೀತಿ ಪ್ರೇಮದ ಸರಸ ಸಲ್ಲಾಪವಿರಲಿ. ಪತಿಯ ಸಂಪಾದನೆ ಹುಂಡಿಯಲ್ಲಿ ಹಣ ಕೂಡಿಡುವ ಹಾಗೆ ಒಂದು ಕಡೆ ಜೋಪಾನವಾಗಿ ಇರಲಿ. ಪತ್ನಿಯ ಖರ್ಚು ದೇವರ ಹುಂಡಿಯಲ್ಲಿ ದಕ್ಷಿಣೆ ಹಾಕುವ ರೀತಿಯಲ್ಲಿ ಇತಿಮಿತಿಯಾಗಿದ್ದರೆ ಬಹಳ ಒಳ್ಳೆಯದು. ಹಾಗೆ ಪತಿ ಪತ್ನಿಯರ ದಿನನಿತ್ಯದ ಖರ್ಚು ತುಸು ಅಂದರೆ ಸ್ವಲ್ಪ ಮಿತವಾಗಿರಲಿ. ಹೀಗೆ ಸಂಸಾರವೆಂಬ ಗೂಡಿನಲ್ಲಿ ಪ್ರೀತಿ ಪ್ರೇಮದ ಆಟದ ಜೊತೆಗೆ ಮುಖದಲ್ಲಿ ಸ್ವಲ್ಪ ಮಂದಹಾಸ, ಹೇಗೆಂದರೆ ಬಾವಿಯಲ್ಲಿ ಸದಾ ನೀರು ಇರುವ ಹಾಗೆ ಅವರ ಜೊತೆಗೆ ಅಂದರೆ ಇಬ್ಬರು ಗಂಡ ಹೆಂಡತಿಯರ ಜೊತೆಗೆ ಇರಲಿ. ಹೀಗೆ ಜೀವನ ಲವಲವಿಕೆಯಿಂದ ನಡೆಸಿದಾಗ ಜೀವನಕ್ಕೆ ಒಂದು ಬೆಲೆ ಇರುತ್ತದೆ, ಬದುಕಿಗೆ ಸಹ ಒಂದು ಅರ್ಥ ಇರ್ತದೆ. ಹಾಗಾಗಿ ಜೀವನವನ್ನು ಈ ರೀತಿ ನಡೆಸಿದರೆ ಬಹಳ ಒಳ್ಳೆಯದು ಎನ್ನುವುದು ನನ್ನ ಅನುಭವದ ಮಾತು. ಈ ರೀತಿ ನಾವು ಅಂದರೆ ಯಾವ ದಂಪತಿಗಳು ಜೀವನವನ್ನು ನಡೆಸ್ತಾರೋ ಅದನ್ನು ನೋಡಿ ಅಕ್ಕಪಕ್ಕದವರು ಏನಾದರೂ ಬದಲಾದರೆ, ಒಂದು ವೇಳೆ ಬದಲಾಗಿ ಅವರು ಸಹ ಈ ರೀತಿ ಜೀವನವನ್ನು ನಡೆಸಿದರೆ ಇದಕ್ಕಿಂತ ದೊಡ್ಡ ಸಮಾಜ ಸೇವೆ ನಮ್ಮಿಂದ ಬೇರೊಂದಿಲ್ಲ ಎನ್ನುವುದು ನನ್ನ ಅನುಭವದ ಮಾತು. ಯಾಕಂದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಈಗೆಲ್ಲ ಬಹಳಷ್ಟು ವಿಚ್ಛೇದನ ಆಗ್ತಕ್ಕಂಥ ಸಮಯ ಮತ್ತು ಬಹಳಷ್ಟು ವಿಚ್ಛೇದನ ಆಗ್ತಾ ಇದ್ದಾವೆ ಬಹಳಷ್ಟು ಸಂಸಾರದಲ್ಲಿ. ಇಂತಹ ಸನ್ನಿವೇಶ ಮತ್ತು ಸಂದರ್ಭದಲ್ಲಿ ಗಂಡ ಹೆಂಡತಿಯರು ಈ ರೀತಿ ಇದ್ದರೆ ಇದನ್ನು ನಿಜವಾಗಿಯೂ ಸಾಧನೆ ಅಂತ ಕರೆದ್ರೆ ತಪ್ಪಾಗುವುದಿಲ್ಲ ಎನ್ನುವುದು ನನ್ನ ವೈಯಕ್ತಿಕ ಭಾವನೆ ಮತ್ತು ನನ್ನ ಅಭಿಲಾಷೆ. ಏನಂತೀರ? ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಹೊಸ ಅನುಭವ ಸಾರದೊಂದಿಗೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.